ದಸರಾ ಟೈಮಲ್ಲಿ ಜೋರಾಗಿ ಮಳೆ ಆಗುತ್ತೆ. ಸೊ ಆ ಮಳೆ ಶೇಖರಣೆ ಜಾಸ್ತಿ, ಅದು ನಮ್ಗೆ ವರ್ಷ ಪೂರ್ತಿ ಬರುತ್ತೆ, ಏನು ತೊಂದರೆ ಇಲ್ಲ. ಹಾಗೆ ಕುಡಿಯೋಕ್ಕೆ ಎಷ್ಟು ಬೇಕೋ ಅಷ್ಟು ಹಿಡ್ಕೊಂಡು ಮನೆಗೆ ತೊಗೊಂಡು ಹೋಗ್ತೀವಿ. ಹಾಗೆ ಅದರೊಳಗೆ ಜೀವನ ಮಾಡ್ತಾಯಿರೋದು.
Super sir.
ನಮ್ಮ ಮೇಯ್ನ್ ಆಸ್ತಿ ಅಂದರೆ ಈ ಮಲ್ಚ್ ನಿಮ್ಗೆ ಕಾಣಿಸ್ತಿದೆ ನೋಡಿ, ಮಣ್ಣೆಲ್ಲೂ
Mulch material, ಹೌದು ಹೌದು ಸರ್, ಫುಲ್ಲು ಮಲ್ಚಿಂಗ್ ಮೆಟೀರಿಯಲ್ಲು. ಯಪ್ಪ ಸಖತ್ತಾಗಿದೆ ಸರ್ ಮಲ್ಚಿಂಗ್ ಮೆಟೀರಿಯಲ್ ಮಾತ್ರ.
ಮಲ್ಚಿಂಗ್ಗೆ ನಮ್ಮ ಮೇಯ್ನ್. ನಮ್ಗೆ ಒಂದು ಒಂದು ಸ್ವಲ್ಪ ಮಾಯಿಶ್ಚರ್ ಮಳೆ ಬಂದುಬಿಟ್ರೆ ಈಗ ಟರ್ಮೈಟ್ಸ್ ಇದಷ್ಟು ಮುಚ್ಕೊಂಡ್ಬಿಡುತ್ತೆ.
ಹ್ಞೂ ಮುಚ್ಕೊಂಡ್ಬಿಡುತ್ತೆ. ಹೌದು ಸರ್,
ಸೊ ಅಲ್ಲಿವರೆಗೂ ಬೆಂಕಿಯಿಂದ ಕಾಪಾಡ್ಬೇಕು ಇದನ್ನು, ಅದು ಸ್ವಲ್ಪ ಕಷ್ಟವೇ.
ಕಾಪಾಡ್ಕೊಬೇಕು, ಅದೇ ಕಷ್ಟ ಸರ್, ಕಷ್ಟವೇ.
ಬಟ್ ಇದುವರೆಗೂ ಮಾಡ್ಕೊಂಡು ಬಂದಿದ್ದೀವಿ ಆ ಥರ, ಏನೂ ತೊಂದರೆ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೇಮ್ ಟೆಕ್ನಾಲಜಿ, ಬಟ್ ಇದಕ್ಕೆ ಸ್ವಲ್ಪ ಸುಣ್ಣ ಗಿಣ್ಣ ಹಾಕಿ ಸೀಲ್ ಮಾಡಿಬಿಟ್ಟಿದ್ದೀವಿ. ಯಾವಾಗಲೂ ತೆಗಿಯೋಕ್ಕೆ ಏನು ಈಗ ಇರುವೆ ಹಲ್ಲು ಏನು ಜೇಡ ಆ ಥರದ್ದೇನು ಒಳಕ್ಕೆ ಹೋಗಕ್ಕಾಗ್ದಿರಂಗೆ ಇವಾಗೆಲ್ಲ ತೆಗೆದುಬಿಟ್ಟಿದ್ದೀವಿ ಮಳೆ ಅಲ್ಲದ ಕಾಲದಲ್ಲಿ. ಮಳೆಗಾಲದಲ್ಲಿ ಪೈಪೆಲ್ಲ ಇಲ್ಲಿಂದ ತೆಗೆದು ಇದಕ್ಕೆ ಹಾಕಿ, ಈ ರೋಲಿನ ಪೈಪ್ಗಳಿದೆ ಅದನ್ನೆಲ್ಲ ಬೇರೆ ಬೇರೆ ಕಡೆ ಕನೆಕ್ಟ್ ಮಾಡಿ ಇಲ್ಲಿಗೆ ಹಾಕ್ತೀವಿ. ಸೊ ಇದ್ರ ಮೇಲೆ ಬಿದ್ದಿರೋ ಮಳೆ ಸಾಮಾನ್ಯ ಕುಡಿಯೋ ನೀರಾದ್ರಿಂದ ಇದನ್ನು ನಾವು ಮಳೆ ಶುರುವಿಂದ ಕಲೆಕ್ಟ್ ಮಾಡಲ್ಲ. ಇದನ್ನು ನಾವು ಏನಿದ್ರು ಗೌರಿ ಹಬ್ಬ ಆದಮೇಲೆ ಆಗಸ್ಟ್ ಸೆಪ್ಟೆಂಬರಿಂದ ನೀರು ಕಲೆಕ್ಟ್ ಮಾಡೋಕ್ಕೆ ಶುರು. ಅದಕ್ಕೆ ಮುಂಚೆ ನೀರೆಲ್ಲ ಬೇರೆ ಇನ್ನೂ ಪ್ಲಾಸ್ಟಿಕ್ ಟ್ಯಾಂಕು, ಸಿಮೆಂಟ್ ಟ್ಯಾಂಕು ಇದೆ, ಅವುಗಳಿಗೆ ಬಿಟ್ಬಿಡ್ತೀವಿ. ಯಾಕೆಂದರೆ ಅದು ಕುಡಿಯೋಕ್ಕೆ ಬರಲ್ಲ. ಕುಡಿಬೇಕಾದ್ರೆ ಮೇಲ್ಗಡೆದು ಫುಲ್ ಕ್ಲಿಯರ್ ಆಗಬೇಕು, ಅಟ್ಮಾಸ್ಫಿಯರ್ ಕ್ಲಿಯರ್ ಆಗಬೇಕು. ಅದು ಒಂದು ಚೆನ್ನಾಗಿ ಒಂದು ಮೂರ್ನಾಲ್ಕು ಮಳೆ ಬಂದಮೇಲೆ. ಸೊ ಹೆಚ್ಚು ಕಡಿಮೆ ಗೌರಿ ಹಬ್ಬ ಆದಮೇಲೆ ಗೌರಿ ಹಬ್ಬ ಆದಮೇಲೆ ಬರೋ ಮಳೆ ನೀರನ್ನ ಶೇಖರಣೆ ಮಾಡಿ ಕುಡಿಯೋಕ್ಕೆ ಉಪಯೋಗಿಸ್ಕೊತೀವಿ. ಇದು ಹನ್ನೆರಡು ಸಾವಿರ ಲೀಟ್ರ್ ತುಂಬ ಹೋಗುತ್ತೆ. ಈಗ ನಮ್ಮ ಸಾಮಾನ್ಯ ನಮ್ಮ ಈ ರೀಜನಲ್ಲಿ ದಸರಾ ಟೈಮಲ್ಲಿ ಜೋರಾಗಿ ಮಳೆ ಆಗುತ್ತೆ. ಸೊ ಆ ಮಳೆ ಶೇಖರಣೆ ಜಾಸ್ತಿ, ಅದು ನಮ್ಗೆ ವರ್ಷ ಪೂರ್ತಿ ಬರುತ್ತೆ, ಏನು ತೊಂದರೆ ಇಲ್ಲ. ಅಂದರೆ ಹನ್ನೆರಡು ಸಾವಿರ ಲೀಟ್ರ್ ಎಷ್ಟು ಕುಡಿತೀವಿ ಮಹಾ ನಾವು ನೀರು ಕುಡಿಯೋಕ್ಕೆ ಅಡುಗೆ ಮನೆಗೆ.
ಇಲ್ಲೂ ಸೇಮ್ ಸರ್, ಪಂಪ್ ಮಾಡ್ಕೊಂಡು ನೀವು ಇದು ಸೇಮ್ ಪಂಪ್ ಮಾಡಿ.
ಸೇಮ್ ನೀರು ಪಂಪ್ ಮಾಡೋಕ್ಕೆ. ಆದರೆ ಇಲ್ಲಿ ಎ ಸಿ ಪಂಪ್ ಹಾಕ್ಕೊಂಡಿದ್ದೀವಿ. ಯಾಕೆಂದರೆ ನೀರು ಯಾವಾಗ ಬೇಕಾದ್ರೂ ನಮಗೆ ಬೇಕಾದಾಗ ಬೇಕಲ್ವಾ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅಂದರೆ ನಾವು ಸುಮ್ಮನೆ ಪಂಪ್ ಮಾಡಿ ಆಚೆ ಇಟ್ಕೊಂಡು ಯಾವಾಗ ಬೇಕೋ ಉಪಯೋಗಿಸ್ಕೋಬೋದು. ಬಟ್ ಇದು ಹಂಗಲ್ವಲ್ಲ. ಸೊ ನಾವು ಮನೆಯಿಂದ ಒಂದು ಲೈನ್ ತೊಗೊಂಬಂದು ಇಲ್ಲಿಗೆ ಹಾಕಿ, ಇಲ್ಲಿಗೆ ಎಲೆಕ್ಟ್ರಿಕ್ ಇದಿದೆ ನೋಡಿ pump, electric point, plug point. ಈ ವೈರ್ದು ಆ ಕಡೆ ತುದಿನಲ್ಲಿ ಒಂದು ಸಣ್ಣ ಪಂಪ್ ಇದೆ, ಈ ಫೌಂಟನ್ ಪಂಪ್ ಅಂತಾರೆ. Point one two five H P ಅಷ್ಟೇ, ಅದೊಂದು ಹತ್ತಡಿ ಎತ್ತುತ್ತೆ ಅಷ್ಟೇ ನೀರು. ಈ ಆಳನೂ ಎಂಟು ಅಡಿ ಇದೆ. ಸೊ ಹತ್ತಡಿ ನೀರು ಎತ್ತಿದ್ರೆ ಸಾಕು ನಮಗೆ. ನಿಧಾನಕ್ಕೆ ಎತ್ತುತ್ತೆ, ಅಷ್ಟು ಫಾಸ್ಟಾಗಿ ಬರೋ ಅಂತ ಬರೋಲ್ಲ, ನಿಧಾನಕ್ಕೆ ಬರುತ್ತೆ. ಆ ನೀರನ್ನ ನಮ್ಗೆ ಎಷ್ಟು ಬೇಕು ಕುಡಿಯೋಕೆ ಎಷ್ಟು ಬೇಕೋ ಅಷ್ಟು ಹಿಡ್ ಕುಡಿಯೋಕ್ಕೆ ಅಂದರೆ ಅಡುಗೆ ಮನೆಗೆ ಕುಡಿಯೋಕ್ಕೆ ಎಷ್ಟು ಬೇಕೋ ಅಷ್ಟು ಹಿಡ್ಕೊಂಡು. ಇಲ್ಲೂ ಎಲ್ಲ ಅದೇ ಥರ ಎಕ್ಸ್ಪೆರಿಮೆಂಟ್ಗಳು, ಬೇರೆ ಬೇರೆ ಹಣ್ಣಿನ ಮರಗಳು. ಇಲ್ಲೆಲ್ಲ ಜಾಸ್ತಿ ಹಣ್ಣಿನ ಮರಗಳು ಹಾಕಿದ್ವಿ
ಹಾಂ ಹಾಂ
ಅಲ್ಲ.
ಅಜೋಲಾ ಸರ್ ಇದು.
ಹ್ಞೂ
ಹಾಂ,
ಹಾಂ ಸೊ ಅಲ್ಲಿ ಟ್ಯಾಂಕಿಂದ ನೀರು ಹೊತ್ಕೊಂಬರೋದ್ರ ಬದಲು ಪೈಪ್ ಹಾಕಿದ್ವಿ, ಇಲ್ಲಿಗೆ ಬರುತ್ತೆ ನೀರು.
Okay okay.
ಹಂಡೆ ಇದೆಯಲ್ಲ ಹಿಂದ್ಗಡೆ, ಬಟ್ ನಾವು ಜಾಸ್ತಿ ಎಲ್ಲ ಸೊ ಹಿಂದ್ಗಡೆ ಸೋಲಾರ್ ಇದಿದೆ ಕುಕ್ಕರು, ಅದ್ರೊಳಗೆ ಹಾಕ್ಬಿಡ್ತೀವಿ. ತೋರಿಸ್ತೀನಿ ಬನ್ನಿ, ಒಂದು ನಿಮಿಷ ತಡೀರಿ. ಹೆಚ್ಚು ಮ ಹಣ್ಣಿನ ಮರಗಳು, ಹಲಸು ಮನೆ ಹತ್ತಿರ ಇದೆಯಲ್ಲ, ಅದಕ್ಕೆ ಆ ಥರ ಗಿಡಗಳು ಹಾಕ್ಕೊಂಡಿದ್ವಿ.
ಹ್ಞೂ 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 ಹ್ಞೂ
ಈಗ ನಾನು ಇಲ್ಲಿ ಇಲ್ಲಿ ಇಲ್ಲದೇ ಇರೋದ್ರಿಂದ ಸ್ವಲ್ಪ ಡೌನ್ ಇದೆ. ಇಲ್ಲದೇ ಇದೆಲ್ಲ ತರಕಾರಿ ಬೆಳ್ಕೊತಿದ್ವಿ ಮನೆ ಮಟ್ಟಿಗೆ, ಒಂದು ಸ್ವಲ್ಪ ಸೊಪ್ಪು, ತೊಂಡೆಕಾಯಿ ಆ ಥರದ್ದೆಲ್ಲ ಬೆಳ್ಕೊತಿದ್ವಿ.
ಹ್ಞೂ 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 ಗೊಂತಲಿ ಪಕ್ಷಿಗಳು.
ಹಾಂ, ಬ್ಯಾಬ್ಲರ್ಸು ಉದ್ದಕ್ಕೂ ಹಾಕಿದ್ದೀವಿ.
ಹಾಂ, ಸಿಮರೋಬ ಲಕ್ಷ್ಮೀ ತರು ಅಂತ. ಹ್ಞೂ ಅಂತಾರೆ ಅದನ್ನು.
ಹಾಂ, ಲಕ್ಷ್ಮೀ ತರು ಅಂತ ಕರೀತಾರೆ ಅದಕ್ಕೆ. ಇದು ಬಯೋಡಿ ಏನು ಬಯೋಗ್ಯಾಸ್ ಎಲ್ಲ, ಅಯ್ಯೋ ಬಯೋಡೀಸೆಲ್ ಮಾಡ್ತಾರೆ ಅದರಲ್ಲಿ, ಆ ಥರದ್ದು.
ಬಯೋಡೀಸೆಲ್ ಮಾಡ್ತಾರೆ. ಹೌದು.
ಮತ್ತು ಒಳಗಡೆ ಇದು ಬರೀ ಬೌಂಡ್ರಿನಲ್ಲಿ ಹಾಕಿರೋದು.
ಹಾಂ, ಬ್ಯಾಂಬು.
ಬೌಂಡ್ರಿನಲ್ಲಿ ಅಫ್ಕೋರ್ಸ್ ಬೊಂಬು ಕಾಣುತ್ತೆ ನಿಮಗೆ.
ಹ್ಞೂ
ಬೊಂಬು, ಇದು ಅದ್ರ ಹೆಸರೇನು, ಐಲ್ಯಾಂಥಸ್ ಎಕ್ಸೆಲ್ಸೆ, ಇದು ದೊಡ್ಡ ಮರ ಅಂತಾರಲ್ಲ ಕನ್ನಡದಲ್ಲಿ ಅದು.
ಹ್ಞೂ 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 ಹ್ಞೂ
ಹೀಗೆ ಬೇರೆ ಬೇರೆ ಮರಗಳು ಹಾಕಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಹೊಂಗೆ, ಬೇಲಿನಲ್ಲಿ ಯಾವ ಥರದ್ದು ಹಾಕ್ಬೋದೋ ಆ ಥರದ್ದು.
ಹ್ಞೂ ಹ್ಞೂ ಹ್ಞೂ
ಒಳಗಡೆಗೆಲ್ಲ ಹಣ್ಣಿನ ಮರ ಒಂಚೂರು ಮುಂದೆ ಹೋದ್ಮೇಲೆ ಕಾಣುತ್ತೆ, ತೋರಿಸ್ತೀನಿ.
ಹ್ಞೂ
ನಮ್ಮ ಮೇಯ್ನ್ ಆಸ್ತಿ ಅಂದರೆ ಈ ಮಲ್ಚ್ ನಿಮ್ಗೆ ಕಾಣಿಸ್ತಿದೆ ನೋಡಿ, ಮಣ್ಣೆಲ್ಲೂ
ಮಲ್ಚ್ ಮೆಟೀರಿಯಲ್. ಹೌದು ಹೌದು ಸರ್, ಫುಲ್ಲು ಮಲ್ಚಿಂಗ್ ಮೆಟೀರಿಯಲ್ಲು. ಯಪ್ಪ, ಸಖತ್ತಾಗಿದೆ ಸರ್ ಮಲ್ಚಿಂಗ್ ಮೆಟೀರಿಯಲ್ ಮಾತ್ರ.
ಮಲ್ಚಿಂಗ್ಗೆ ನಮ್ಮ ಮೇಯ್ನ್. ನಮ್ಗೆ ಒಂದು ಒಂದು ಸ್ವಲ್ಪ ಮಾಯಿಶ್ಚರ್ ಮಳೆ ಬಂದುಬಿಟ್ರೆ ಈಗ ಟರ್ಮೈಟ್ಸ್ ಅಷ್ಟೂ ಮುಚ್ಕೊಂಡ್ಬಿಡುತ್ತೆ.
ಹ್ಞೂ ಮುಚ್ಕೊಂಡ್ಬಿಡುತ್ತೆ. ಹೌದು ಸರ್,
ಸೊ ಅಲ್ಲಿವರೆಗೂ ಬೆಂಕಿಯಿಂದ ಕಾಪಾಡಬೇಕು ಇದನ್ನು.
ಕಾಪಾಡ್ಕೊಬೇಕು, ಅದೇ ಕಷ್ಟ ಸರ್, ಕಷ್ಟ.
ಅದು ಸ್ವಲ್ಪ ಕಷ್ಟ, ಬಟ್ ಇದುವರೆಗೂ ಮಾಡ್ಕೊಂಡು ಬಂದಿದ್ದೀವಿ ಆ ಥರ, ಏನೂ ತೊಂದರೆ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಕಡೆ ಎಲ್ಲ ನಮ್ಮ ಚಿಕ್ಕಪ್ಪ ಅವ್ರದ್ದು ಅಲ್ಲಿ ಒಂಥರ ಕಮರ್ಷಿಯಲ್ ಪ್ಲಾಂಟಿಂಗ್ ಥರ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಇದು ಛಾಯಾಮಾಂಸ, ಟ್ರೀ ಸ್ಪಿನಚು, ಸಪೋಟ, ಅದು ಮಾವು,
ಚಾಯ್ ಮಾನ್ಸ. ಹೌದು ಹೌದು ಸರ್. ಹ್ಞೂ ಹ್ಞೂ ಹಾಂ ಸರ್, ಇದು ಬಾಗೆನಾ
ಇದು ಬಾಗೆ. ಹೌದು, ಇಲ್ಲ ಇದು ಶಮಿನೇ, ಶಮಿ ಶಮಿ ಇದು ಶಮಿ, ಬಾಗೆ ಅಲ್ಲಿದೆ, ಇದು ಶಮಿ.
ಶಮೀನೇನಾ ಸರ್? ಓಕೆ ಓಕೆ, ಹಾಂ ಸರಿ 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 ಸರ್. ಹಾಂ ಹಾಂ
ಮಾವು, ಸಪೋಟ,
ಹ್ಞೂ ಹ್ಞೂ ಹ್ಞೂ
ಇದು ಮಂಗರವಳ್ಳಿ ಅಂತಾರೆ ಇದು.
ಹೌದು ಹೌದು ಸರ್, ಗೊತ್ತು ಗೊತ್ತು. ಪೆರಂಡೈ, ಹಾಂ, ಇದು ಹಾಜೋಡ್.
ಹ್ಞೂ
ಹ್ಞೂ ಹೌದು ಸರ್, ಹೌದು.
ಇದು ಚಕೋತ, ಅಯ್ಯೋ ಚಕೋತ ಅಲ್ಲ, ಯಾವುದದು ನಾರ್ತಂಕಾಯಿ ಒಂದು ಹೆರಳೆಕಾಯಿ, ಹೆರಳೆಕಾಯಿ.
ಹ್ಞೂ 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 ಹೆರಳೆ ಹೆರಳೆಕಾಯಿ, ನಾರ್ತಂಗ ಹೆರಳೆಕಾಯಿ.
ಇಲ್ಲಿ ನಮ್ಮ ಕಡೆ ಹೆರಳೆಕಾಯಿ ಚೆನ್ನಾಗಿ ಬರುತ್ತೆ ಇಲ್ಲಿ ಹೆರಳೆಕಾಯಿ.
ಹಾಂ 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 ಹಾಂ.
ಬನ್ನಿ ಹಿಂಗೆ ಹೋಗೋಣ ಬನ್ನಿ, ಏನು ತೊಂದರೆ ಇಲ್ಲ, ಜೋಪಾನ ಬನ್ನಿ ಅಷ್ಟೆ.
ಓ, ಇಲ್ಲಿ ನೋಡಿ ಸರ್, ಸಿಮರೊಬ್ಬ ಹೆಂಗೆ ಬೆಳ್ಕೊಂಡ್ಬಿಟ್ಟಿದೆ. ಸಿಮರೊಬ್ಬ ನರ್ಸರಿ ಮಾಡ್ಬೋದು ನೀವೀಗ.
ಹಾಂ, ಸೀಮರೊಬ್ಬ ನಾವು ಏನು ನೋಡಿ ಯಾವಾಗಲೂ ನೀರು ಹಾಕಿಲ್ಲ, ಗೊಬ್ಬರ ಹಾಕಿಲ್ಲ, ಏನೂ ಮಾಡಿಲ್ಲ, ಅದ್ರ ಪಾಡ್ಗೆ ಅದು ಬರುತ್ತೆ.
ಏ ಏನು ಮಾಡಿಲ್ಲ, ಸಿಕ್ಕಾಪಟ್ಟೆ ಬೆಳ್ಕೊಂಡ್ಬಿಟ್ಟಿದೆ.
ಸಪೋಟ ಅದು, ಇಲ್ಲೂ ಒಂದು ಸಪೋಟ ಇದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮಾವು, ಇಲ್ಲಿ ಮಧ್ಯದಲ್ಲಿ ಒಂದು ಬೇವು ಬಂದ್ಬಿಟ್ಟಿದೆ ಮುಂಚೆಯಿಂದನೂ, ಅದನ್ನ ಹಂಗೆ ಇಟ್ಕೊಂಡಿದ್ದೀವಿ ಅಷ್ಟೇ, ನಾವು ಹಾಕಿರೋದಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ದಾಳಿಂಬೆ
ಹ್ಞೂ ಹ್ಞೂ ಪ್ರಾಬಬ್ಲಿ ದಾಳಿಂಬೆ ಚೆನ್ನಾಗಿ ಬರ್ಬೋದು ಅನ್ಸುತ್ತೆ ಸರ್ ಡ್ರೈ ಕ್ಲೈಮೇಟ್ಗೆ.
ಬರುತ್ತೆ, ಆದರೆ ಇವೆಲ್ಲ ನಾವು ದಾಳಿಂಬೆ ತಿಂದು ಬೀಜದಿಂದ ಬಂದಿರೋದು, ಅಂಥ ಒಳ್ಳೆ ಕ್ವಾಲಿಟಿ ಏನಲ್ಲ, ಬಟ್ ಮನೆ ಮಟ್ಟಿಗೆನೋ ಒಂದು ಸ್ವಲ್ಪ <laughs> ಆಗುತ್ತೆ.
ಹಾಂ ಹಾಂ, ಹಂಗಿರೋದ್ರಿಂದ. ಹಾಂ ಹಾಂ ಹ್ಞೂ ಎಲ್ಲ ಗೆದ್ದು ಶುರು ಆಗ್ಬಿಟ್ಟಿದೆ ಆಲ್ರೆಡಿ, ತಿಂತಾ ಇದೆ ಶುರು, ಕೆಲಸ ಕೆಲಸ ಶುರು, ಗೆದ್ಲು ಗೆದ್ಲುದು
ಹಾಂ, ಗೆದ್ಲು ಅದೇನು ಹೇಳಿದ, ಅದು ಒಂದ್ಸಲ ಶುರು ಆದರೆ ನಮ್ಮ ಬೆಂಕಿ ಪ್ರಾಬ್ಲಮ್ ಅರ್ಧ ಸಾಲ್ವ್ ಆಗೋಗುತ್ತೆ.
ಸಾಲ ಆಗ್ಬಿಡುತ್ತೆ. ಹೌದು, ಅನ್ಕೊಂಡ್ಬಿಡುತ್ತೆ.
ಹ್ಞೂ ಹೀಗೆ ಅದು ಮಾವು, ಇದು ರಾಮಫಲ,
ಹ್ಞೂ ಹ್ಞೂ
ಅದು ದಾಳಿಂಬೆ, ಇದು ನೇರಳೆ, ಇದು ಹುಣಸೆ, ಇದು ಎರಡು ಇದು ಕವಳೆಕಾಯಿ ಅಂತಾರಲ್ಲ, ಕರ್ಬಂದ ಕವಳೆ, ಹಾಂ ಕೆರೆ ಸಕ್ಕರಲ್ಲ, ಎರಡು.
ನೇರಳೆ, ಹ್ಞೂ ಹ್ಞೂ ಗೊತ್ತು ಗೊತ್ತು ಗೊತ್ತು. ಕ್ಯಾರಿಸ ಕರಂಡ. ಹ್ಞೂ
ಹೀಗೆ ಉದ್ದಕ್ಕೂ ಹಾಗೇ ಇದೆ, ಬಟ್ ಕತ್ಲೆ ಆಗ್ತಾ ಇದೆ ಈಗ.
ಹ್ಞೂ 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 ಹ್ಞೂ
ಈ ಕಡೆಯಿಂದ ಹೋಗೋಣ. ಇದು ಇದು ನಮ್ಮ ಫಾರ್ಮ್ ಪಾಂಡ್ ಥರ ಮಳೆ ನೀರು ಸಂಗ್ರಹಣೆ ಮಾಡೋಕ್ಕೆ ಅದು ಒಂದೇ ಒಂದು ಇದಿದೆ, ಅದು ನಿಮಗೂ ಒಂದೇ
ಹಾಂ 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 ಸ್ಟಾರ್ಟಿಂಗಾ? ಹ್ಞೂ
ಅದ್ ಎರಡು ಇರ್ಬೇಕಲ್ಲ, ಗಂಡು ಹೆಣ್ಣು.
ಒಂದು.
ಹ್ಞೂ
ಅಲ್ಲ, ಇದು ಯಾವಾಗಲೂ ತಿಂದು ಬೀಜ ಹಾಕಿದ್ದು ಹಾಗೆ ಬಂದಿರೋದು ಅದು.
ಬಂದ್ಬಿಟ್ಟಿದೆ ಅದು. ಅದೇ ಅದೇ.
ಇದು ಫಾರ್ಮ್ ಪಾಂಡ್. ನಾನು ಹೇಳಿದ್ನಲ್ಲ, ಕೊಟ್ಟಿಗೆಗೆ ಮಣ್ಣು ಬೇಕಾದಾಗ ಬೇಕಾದಾಗ ಇಲ್ಲಿಂದ ತೊಗೊಂಡು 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 ಹೋಗ್ತಾ ಇರ್ತೀವಿ.
Okay, super sir.
ಹ್ಞೂ ಇದು ಒಂದು ಆ ಬಂತು,
ಸರ್ ಇದನ್ನೇನು ಹೇಳ್ತೀರಾ ನೀವು? ಇದನ್ನು ಏನು ಯೂಸ್ ಮಾಡ್ತೀರಾ ಸರ್? ಕೊಣಮಾವು ಅಂತೀವಿ ನಾವು ಇದನ್ನು, ನೀವು ಹಂಗೆ ಅಂತೀರಾ?
ಇದು ಕೊಣಮಾವು ಕರೆಕ್ಟ್.
ಹಾಂ
ಸುಮ್ಮನೆ ಬೇಲಿಗೆ ಹಾಕ್ಕೊಂಡಿದ್ದೀವಿ ಅಷ್ಟೇ. ಇದು ಮಕ್ಕಳೆಲ್ಲ ಆಟ ಆಡೋಕೆ ಬರ್ತಿದ್ರು, ಇಲ್ಲಿ ಮಳೆಗಾಲದಲ್ಲಿ ನೀರು ತುಂಬಿಟ್ಟಿರುತ್ತಲ್ವ, ಕಷ್ಟ ಅಂದ್ಬಿಟ್ಟು ಅದಕ್ಕೆ ಸುತ್ತಲೂ ದಟ್ಟವಾಗಿ ಹಾಕ್ಬಿಟ್ಟಿದ್ದೀವಿ, ಎಲ್ಲೂ ಯಾರು ಒಳಕ್ಕೆ ಹೋಗದೆ ಇರೋಂಗೆ.
ಹಾಂ ಹಾಂ ಹೌದು ಹೌದು ಹೌದು. ಸರಿ ಸರಿ.
ಇದು ಇದೆ ಸುರಿನಾಮ್ ಚೆರಿನಾನ ಅಂತಾರಲ್ಲ ಅದು.
ಸುರಿನಾಮ್ ಚರಿ, ಹೌದು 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 ಸರ್, ಗೊತ್ತು ಗೊತ್ತು.
ನುಗ್ಗೆ
ಹಾಂ ಹಾಂ ಹಾಂ
ನುಗ್ಗೆ ಅಗಸೆ ಆ ಥರ ಮನೆ ಮಟ್ಟಿಗೆ ಒಂದು ಸ್ವಲ್ಪ ಸ್ವಲ್ಪ ಬೇಕಾಗಿರೋದೆಲ್ಲ.
ಮಹಾಗನಿ.
ಮಹಾಗನಿ, ಇದು
ಹ್ಞೂ ಅಷ್ಟು ಕಾಕಡ ಇವೆಲ್ಲ ಹೂವು, ಒಂದು ಸ್ವಲ್ಪ ನೀರು ಬೇಕಿದಕ್ಕಷ್ಟೇ.
ಕಾಕಡ. ಅದೇ ಈಗ ನಾನು ಇಲ್ಲಿ ಇಲ್ವಲ್ಲ, ಸ್ವಲ್ಪ ತೊಂದರೆ ಆಗ್ತಾ ಇದೆ.
ಹಾಂ ಹೌದು ಸರ್. ಇದೇನು ಕ್ರೀಪರ್ ಸರ್?
ಇದು ಮಲ್ಲೆ,
ಹಾಂ ಹೌದು ಸರ್, ಹೌದು ಸರ್. ಹಾಗೆ ಸ್ವಲ್ಪ ಇದಕ್ಕೆಲ್ಲ ಮೇಂಟೆನೆನ್ಸ್ ಬೇಕು,
ಹ್ಞೂ ನೀರಿಲ್ದೇ ಇರೋದು ಸ್ವಲ್ಪ ಡೌನ್ ಆಗಿದೆ.
ಸ್ವಲ್ಪ ಡೌನ್ ಆಗಿದೆ ಅಷ್ಟೇ. ಓಕೆ ಓಕೆ, ಇದು ಗೊತ್ತಾಯ್ತು ಬಿಡಿ ಸರ್, ಮನೆ ಹತ್ರ.
ನಾವು ಇದಕ್ಕೆ ಯಾವುದಕ್ಕೂ ನೀರು ಹಾಕ್ತಿರಲಿಲ್ಲ, ಆದರೆ ನಾವು ಇಲ್ಲಿ ಜೀವನ ಮಾಡ್ತಾ ಇದ್ರಿಂದ ಒಂದು ಸ್ವಲ್ಪ ಸ್ವಲ್ಪ ನೀರು ಬೀಳೋದು, ಈಗ ಅದು ಸ್ವಲ್ಪ ಕಡಿಮೆ ಆಗಿದೆ ಅಷ್ಟು.
ಹೌದು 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 ಸರ್, ಹೌದು ಹೌದು, ಕಡಿಮೆ ಆಗಿದೆ, ಹೌದು.
ಇದು ಅಷ್ಟೇ, ಇದನ್ನ ನಾವು ಕಟ್ಟಿರೋ ಇಲ್ಲೇ ಕಟ್ಟಿರೋದು ಈ ನೀರಿನ ಟ್ಯಾಂಕು, ಸ್ಟೀಲ್ ಇಲ್ಲ, ಬೊಂಬಲ್ ಕಟ್ಟಿರೋದು.
ಹಾಂ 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 ಹೌದಾ ಸರ್?
ಹ್ಞೂ ಇಲ್ಲಿ ಇದೆಯಲ್ಲ ಇದು, ಇದು ಬೊಂಬಲ್ ಕಟ್ಟಿರೋದು.
ಹೌದಾ ಸರ್?
ಬೊಂಬಲ್ಲಿ ಒಳಗಡೆ ಇದು ಸ್ಟೀಲ್ ಇಲ್ಲೇ ಇಲ್ಲ, ಇದು ಬೊಂಬಲ್ಲಿ ಕುಕ್ಕೆ ಥರ ಮಾಡಿಕೊಂಡು ಬರೀ ಸ್ಪೈನ್ಸ್ ಮಾತ್ರ, ಸ್ಕೆಲಿಟನು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಚಿಕನ್ ಮೆಶ್ ಹಾಕಿ ನುಲಿದ್ಬಿಟ್ಟು ಎರಡು ಕಡೆನೂ ಪ್ಲಾಸ್ಟರ್ ಮಾಡಿಬಿಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇದು ಎಷ್ಟು ಅದು ಹತ್ತೊಂಬತ್ತನೇ ಇಸ್ವಿಲಿ ಕಟ್ಟಿದ್ದೀವಿ, ಆಗಲೇ ಐದು ವರ್ಷ ಆಯಿತು. ಏನು ಲೀಕೇಜ್ ಗೀಕೇಜ್ ಏನು ತೊಂದರೆ ಏನಿಲ್ಲ. ದನ ಕುಡಿಯ ಅಂದರೆ ಪರ್ಫೆಕ್ಟ್ ಸರ್ಕಲ್ ಥರ ಇಲ್ಲ, ಬಟ್ ದನ ನೀರು ಕುಡಿಯೋಕ್ಕೆ, ಅಜೋಲ ಬೆಳೆಯೋಕ್ಕೆ ಅಂಥವಕ್ಕೆಲ್ಲ ಓಕೆ. ಪಕ್ಷಿಗಳಿಗೂ ಬೇಕಾದಷ್ಟು ಪಕ್ಷಿ ಬರುತ್ತೆ ನೀರು ಕುಡಿಯೋಕ್ಕಿದ್ರೆ, ಅದಕ್ಕೆ ಆ ಕಡ್ಡಿ ಹಾಕಿರೋದು. ಆ ಥರದಕ್ಕೆಲ್ಲ ಏನು ತೊಂದರೆ ಏನಿಲ್ಲ.
ಹ್ಞೂ ಸೂಪರ್ ಸರ್.